ಒಂದು ಶಸ್ತ್ರಾಸ್ತ್ರಕ್ಕೆ ಮತ್ತೊಂದು ತೈಲಕ್ಕೆ. Israel vs Iran ಯುದ್ಧ ಭಾರತದ ಮೇಲೆ ಪರಿಣಾಮವೇನು? Israel vs Iran ಯುದ್ಧ ತಡೆಯಲು ಭಾರತದ ಮಧ್ಯಸ್ಥಿಕೆ. ಸದ್ಯ ಮಧ್ಯಪ್ರಾಚ್ಯ ಭಯಾನಕ ಯುದ್ಧದ ಕಾರ್ಮೋಡದಲ್ಲಿದ್ದು, ಇದು ಮೂರನೇ ವಿಶ್ವಯುದ್ಧಕ್ಕೆ ನಾಂದಿಯಾಗಲಿದೆಯೇ ಎಂಬ ಭಯ ಜಗತ್ತಿನಾದ್ಯಂತ ಆವರಿಸಿದೆ. israel ತನ್ನ ಉತ್ತರ ದಿಕ್ಕಿನಲ್ಲಿರುವ ಲೆಬನಾನ್ನಲ್ಲಿ ಬಂಕರ್ನಲ್ಲಿ ಅವಿತಿದ್ದ ಹೆಜ್ಬುಲ್ ಉಗ್ರ ಸಂಘಟನೆಯ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಹತ್ಯೆ ಮಾಡಲು ಎಂಬತ್ತು ಟನ್ ಬಾಂಬ್ ಹಾಕಿತ್ತು. ಇದಕ್ಕೆ ಪ್ರತೀಕಾರವಾಗಿ Iran israel ಮೇಲೆ ಕ್ಷಿಪಣಿ ದಾಳಿ ನಡೆಸಿತ್ತು. ಒಂದೆಡೆ ಅಂಗೈಯಗಲದ ಯಹೂದಿ ರಾಷ್ಟ್ರ israel ತನ್ನ ಹಾಗೂ ತನ್ನ ಸುತ್ತಲಿನ ದೇಶಗಳಲ್ಲಿರುವ ಉಗ್ರರನ್ನ ಹುಡುಕಿ ಹುಡುಕಿ ಒಸಕಿ ಹಾಕುತ್ತಿದ್ದರೆ, ಮತ್ತೊಂದೆಡೆ ಉಗ್ರರನ್ನು ಕೊಲ್ಲುತ್ತಿರುವ israel ಮೇಲೆ ಮುಸ್ಲಿಂ ದೇಶ Iran ಕ್ಷಿಪಣಿ ದಾಳಿ ನಡೆಸಿ ಯುದ್ಧದ ಪಂಥಾಹ್ವಾನ ನೀಡಿದೆ. ಮಿಡಲ್ ಈಸ್ಟ್ನಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಜಗತ್ತಿನ ಬಲಿಷ್ಠ ರಾಷ್ಟ್ರಗಳನ್ನು ಮೂರನೇ ವಿಶ್ವಯುದ್ಧಕ್ಕೆ ತಳ್ಳುತ್ತಿರುವ ಅಪಾಯವನ್ನು ಎದುರಿಸಬೇಕಾಗಿದೆ. ಅದರಲ್ಲೂ ತಟಸ್ಥ ನೀತಿ ಅನುಸರಿಸುತ್ತಿರುವ ಭಾರತಕ್ಕೆ ಇದು ಕಠಿಣ ವಿಷಯವಾಗಿದೆ. israel ಭಾರತಕ್ಕೆ ಪರಮಾಪ್ತ ದೇಶವಾಗಿದ್ದರೆ Iran ಕೂಡ ಭಾರತದೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದೆ. ಇವರಲ್ಲಿ ಯಾರನ್ನ ಎದುರು ಹಾಕಿಕೊಳ್ಳಬೇಕು, ಯಾರೊಂದಿಗೆ ಸಖ್ಯ ಬೆಳೆಸಿಕೊಳ್ಳಬೇಕು ಎಂಬ ಸಂದಿಗ್ಧತೆ ಭಾರತಕ್ಕೆ ಬಂದೊದಗಿದೆ. israel ದೇಶ ಭಾರತಕ್ಕೆ ಶಸ್ತ್ರಾಸ್ತ್ರ ಮತ್ತು ಯುದ್ಧ ತಂತ್ರಜ್ಞಾನವನ್ನು ನೀಡುತ್ತಿದ್ದರೆ Iran ನ ತೈಲವನ್ನು ಭಾರತ ಆಮದು ಮಾಡಿಕೊಳ್ಳುತ್ತದೆ. ಹೀಗಾಗಿ ಈ ಎರಡೂ ದೇಶಗಳ ನಡುವಿನ ಜಿಡ್ಡು ಭಾರತದ ಮೇಲೆ ಪರಿಣಾಮ ಬೀರಲಿದೆ ಎಂಬುದಂತೂ ಸತ್ಯ. ಈಗಾಗಲೇ israel ಗೆ ವಿಶ್ವದ ದೊಡ್ಡಣ್ಣ ಅಮೆರಿಕ ಬಹಿರಂಗ ಬೆಂಬಲ ನೀಡಿದ್ದು Iran ಮೇಲೆ ದಾಳಿಗೂ ಸಜ್ಜಾಗಿದೆ. Iran ಮೇಲೆ ದಾಳಿ ನಡೆದಿದ್ದೇ ಆದಲ್ಲಿ Iran ಪರ ವಹಿಸಿ ರಷ್ಯಾ ಕೂಡ ಅಧಿಕೃತವಾಗಿ ಈ ಯುದ್ಧಕ್ಕೆ ಧುಮುಕಲಿದೆ. ಅಮೆರಿಕ ಮತ್ತು ರಷ್ಯಾ ಜಿದ್ದಿಗೆ ನಿಂತರೆ ಮೂರನೇ ಮಹಾಯುದ್ಧ ಫಿಕ್ಸ್. ಅಮೆರಿಕ ವಿರುದ್ಧ ಸೇಡು ತೀರಿಸಿಕೊಳ್ಳಲು ನರಿಬುದ್ಧಿಯ ಚೀನಾ ದೇಶವು Iran ಮತ್ತು ರಷ್ಯಾ ಪರ ವಹಿಸುತ್ತದೆ. ಆಗ ಇಡೀ ವಿಶ್ವವೇ ಎರಡು ಬಣಗಳಾಗಿ ಮೂರನೇ ಮಹಾಯುದ್ಧದಲ್ಲಿ ಪಾಲ್ಗೊಳ್ಳಲಿವೆ. ತಟಸ್ಥ ನೀತಿ ಅನುಸರಿಸುತ್ತಿರುವ ಭಾರತದಂಥ ದೇಶಗಳಿಗೆ ಇದು ನುಂಗಲಾರದ ತುತ್ತಾಗಿ ಪರಿಣಮಿಸಲಿದೆ. ಇತ್ತ Iran ನ ಪರಮೋಚ್ಚ ನಾಯಕ ಅಲಿ ಖಮೇನಿ ಇತ್ತೀಚೆಗೆ israel ವಿರುದ್ಧ ಒಗ್ಗೂಡುವಂತೆ ಮುಸ್ಲಿಂ ರಾಷ್ಟ್ರಗಳಿಗೆ ಕರೆ ಕೊಟ್ಟಿದ್ದು, ಆ ದೇಶಗಳ ನಿರ್ಧಾರ ಏನಾಗಿರಲಿದೆ ಎಂಬುದರ ಮೇಲೆ ಯುದ್ಧದ ಸ್ವರೂಪ ನಿಂತಿದೆ. Iran ಭಾರತಕ್ಕೆ ಕಡಿಮೆ ಬೆಲೆಗೆ ತೈಲ ಪೂರೈಕೆ ಮಾಡ್ತಿದೆ ಮತ್ತು ಅಲ್ಲಿನ ಚಬಹಾರ್ ಬಂದರನ್ನ ಅಮೆರಿಕ ವಿರೋಧದ ನಡುವೆಯೂ ಭಾರತ ಅಭಿವೃದ್ಧಿಪಡಿಸುತ್ತಿದೆ. ಅಲ್ಲದೆ ನೆರೆಯ ಶತ್ರುಗಳಾದ ಪಾಕಿಸ್ತಾನ ಮತ್ತು ಚೀನಾ ಎದುರಿಸಲು Iran ನ ಅಗತ್ಯ ಭಾರತಕ್ಕೂ ಇದೆ.
ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶವನ್ನು ಸ್ವತಂತ್ರಗೊಳಿಸಲು ಪಾಕಿಸ್ತಾನ ವಿರುದ್ಧದ ಯುದ್ಧದಲ್ಲಿ ಭಾರತಕ್ಕೆ ಬೆಂಬಲ ಮತ್ತು ರಕ್ಷಣಾ ಸಹಾಯ ಮಾಡಿದ್ದು ಇದೇ israel. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದಲ್ಲಿಯೂ ಭಾರತಕ್ಕೆ ನೆರವಾಗಿದ್ದು israel. ಇತ್ತೀಚಿನ ಎಪ್ಪತ್ತೊಂಬತ್ತನೇ ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯಲ್ಲಿ israel ಪ್ರಧಾನಿ ಬೆಂಜಮಿನ್ ನೇತ್ಯನ್ಯಾಹ್ಯು ಭಾರತವನ್ನು ಹೊರದೇಶವೆಂದೇ ಬಣ್ಣಿಸಿದೆ ಮತ್ತು ವಿಶ್ವಸಂಸ್ಥೆಯ ಕಾಯಂ ಸದಸ್ಯನಾಗಲು ಭಾರತಕ್ಕೆ ಬೆಂಬಲ ಸೂಚಿಸಿದೆ. israel ಮತ್ತು Iran ನಡುವಿನ ಯುದ್ಧವನ್ನು ಶಾಂತಿ ಮಾತುಕತೆಯಿಂದ ತಡೆಯುವುದು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಮುಂದಿರುವ ಸವಾಲಾಗಿದೆ. ಎರಡೂ ದೇಶಗಳು ಭಾರತದ ಮಾತನ್ನ ಕೇಳುತ್ತವೆ. Iran ಕೂಡ ಭಾರತ ಮಧ್ಯಪ್ರವೇಶಿಸುವಂತೆ ಮನವಿ ಮಾಡಿಕೊಂಡಿದೆ. ಇನ್ನುಳಿದ ರೋಚಕ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ನಮಸ್ಕಾರ.